ಲಕ್ಷ್ಮೇಶ್ವರ ಪಟ್ಟಣದಲ್ಲಿ 60% ಕನ್ನಡದಲ್ಲಿ ನಾಮಫಲಕಗಳು ಇರಬೇಕು, ಅನ್ಯ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಬೇಕು, ಇಲ್ಲದಿದ್ದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅನ್ಯ ಭಾಷೆಗಳ ನಾಮಫಲಕಗಳನ್ನು ತೆರವುಗೊಳಿಸ್ತೇವೆ ಅಂತ ಪುರಸಭೆಗೆ ಮನವಿ ಸಲ್ಲಿಸಿದ ಪರಿಣಾಮವಾಗಿ ಹಾಗೂ ಸರ್ಕಾರದ 60% ಕನ್ನಡ ನಾಮಫಲಕಗಳನ್ನು ಕಡ್ಡಾಯವಾಗಿ ಹಾಕಿರಬೇಕು ಎಂಬ ಆದೇಶದ ಹಿನ್ನೆಲೆ ಪುರಸಭೆ ವತಿಯಿಂದ ಪಟ್ಟಣದ ಎಲ್ಲ ವ್ಯಾಪಾರಸ್ಥರು, ವಿವಿಧ ಕಂಪನಿ ಕಚೇರಿಗಳ, ಬಾರುಗಳ, ರೆಸ್ಟೋರೆಂಟ್ಗಳ, ಡಾಬಾಗಳ ಸೇರಿದಂತೆ ಎಲ್ಲ ಸಾರ್ವಜನಿಕ ವಹಿವಾಟು ಉಳ್ಳುವ ವ್ಯಾಪಾರಸ್ಥರು 60% ಕನ್ನಡದಲ್ಲಿ ಕಡ್ಡಾಯವಾಗಿ ನಾಮಫಲಕಗಳನ್ನು ಅಳವಡಿಸುವಂತೆ ಪುರಸಭೆಯಿಂದ 7 ದಿನಗಳ ಗಡುವು ನೀಡಲಾಗಿತ್ತು. 7 ದಿನದ ಗಡುವು ಮುಗಿದ ಕಾರಣ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ ತಮ್ಮ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರೊಂದಿಗೆ ಪಟ್ಟಣದ ಭಾನು ಮಾರ್ಕೆಟ್ನಲ್ಲಿ ಇರುವ ಅನ್ಯ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಲು ದಿಟ್ಟ ನಿರ್ಧಾರ ತೆಗೆದುಕೊಂಡು ನಾಮಫಲಕಗಳನ್ನು ತೆರವುಗೊಳಿಸಿದ್ರು. ಪುರಸಭೆಯವರ ಈ ದಿಟ್ಟ ನಿರ್ಧಾರಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ, ಆರೋಗ್ಯ ನಿರೀಕ್ಷಣಾಧಿಕಾರಿ ಮಂಜುನಾಥ್ ಮುದಗಲ್, ಪುರಸಭೆಯ ಇಂಜಿನಿಯರ್ ಜಗದೀಶ್ ಉಳಟ್ಟಿ, ಶಿವಾನಂದ ಅಣಜಣ್ಣನವರ್, ಹನುಮಂತ ನಂದೆಣ್ಣನವರ್, ಬಸವಣ್ಣಪ್ಪ ನಂದೆಣ್ಣನವರ್, ಸೋಮಣ್ಣ ನಂದೆಣ್ಣನವರ್ ಸೇರಿದಂತೆ ಚನ್ನಪ್ಪ ಶಿರಹಟ್ಟಿ, ಮುತ್ತಪ್ಪ ಸೇರಿದಂತೆ ಇನ್ನಿತರ ಪೌರ ಕಾರ್ಮಿಕರು ಹಾಜರಿದ್ದರು. Veeranna Hadapada, NKS TV4, Lakshmeshwar.